ಸನ್ನಿವಾಸ ಪ್ರೌಢಶಾಲೆಗಳ ಎನ್ಸಿಸಿ ಹೆಣ್ಣು ಮಕ್ಕಳ ತಂಡ, ತಂಡದ ನಾಯಕಿ ನಿಹಾರಿಕಾ. ಈ ಒಂದು ತಂಡ ವೇದಿಕೆ ಮುಂದೆ ಸಾಗಿ ಬರ್ತಾ ಇದೆ. ತುಂಬಾ ಆಕರ್ಷಕವಾಗಿ ಶಿಸ್ತಿನಿಂದ ವೇದಿಕೆ ಮುಂದೆ ಸಾಗಿ ಬರ್ತಾ ಇದ್ದಾರೆ. ಅವರನ್ನು ಹಿಂಬಾಲಿಸಿ ಸಿದ್ಧಲಿಂಗೇಶ್ವರ ಸನ್ನಿವಾಸ ಉನ್ನತ ಪ್ರೌಢಶಾಲೆಯ ಸ್ಕೌಟ್ ತಂಡ, ತಂಡದ ನಾಯಕ ಗಜಾನನ. ಎಲ್ಲ ತಂಡಗಳು ತುಂಬಾ ಆಕರ್ಷಕವಾಗಿ ಪಥದಲ್ಲಿ ಭಾಗವಹಿಸ್ತಾ ಇದ್ದಾವೆ. ತಾವೆಲ್ಲರೂ ಕೂಡ ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಅವರನ್ನು ಹಿಂಬಾಲಿಸಿ ಸಿದ್ಧಲಿಂಗೇಶ್ವರ ಸನ್ನಿವಾಸ ಹಿರಿಯ ಪ್ರಾಥಮಿಕ ಶಾಲೆಯ ತಂಡ, ಸ್ಕೌಟ್ ತಂಡ, ತಂಡದ ನಾಯಕ ಶ್ರೇಯಸ್.
One, two, three, one, two, three, ನಮ್ಮ ಭಾರತದ ಧರ್ಮ three. We are the children, we are the nation, we are the children, we are the nation. ಜಾತಿ ನೂರು ನೀತಿ ಒಂದೇ ಈ ಶಾಲೆಯಲ್ಲಿ.
ಪಕ್ಷಿಯಾಗಿದೆ ಮುಗಿಲ ಮೀರಿದ ಎಷ್ಟೋ ರೆಕ್ಕೆಯ ಹಾದಿಗೆ ಎಂಬಂತೆ ನಮ್ಮ ತಪ್ಪುಗಳನ್ನು ತಿದ್ದಿ, ಸರಿಗಳನ್ನು ಸಂಭ್ರಮಿಸಿ, ಮಾತೃ ಸ್ವರೂಪಿಗಳಾಗಿ ನಮಗೆ ಉತ್ಸಾಹ ತುಂಬುವ ಶ್ರೀ ಸಿದ್ಧಗಂಗಾ ಗುರು ಪರಂಪರೆ.
4, 5, 6, 4, 5, 6, ನಮ್ಮ ಭೂಮಿಗೆ ಋತುಗಳು six. 4, 5, 6, 4, 5, 6, ಎಲ್ಲ ಭಾಷೆಗಳು ಇದರಲ್ಲಿ mix. We are the language, we are the courage, we are the language, we are the courage. ಭಾಷೆ ನೂರು ಭಾವ ಒಂದೇ ಈ ಶಾಲೆಯಲ್ಲಿ.
ತಂಡ, ತಂಡದ ನಾಯಕ ಹರೀಶ್ ಗಾಡಿ. ಅವರನ್ನು ಹಿಂಬಾಲಿಸಿ ಮೂರನೇ ತಂಡ ಬನ್ನಪ್ಪ, ತಂಡದ ನಾಯಕ.